ನಮಸ್ಕಾರ, welcome to Yo T V Kannada. ಈ ವಾರ ಸ್ವಲ್ಪ ಬಂಗಾರದ ಬೆಲೆ ಇಳಿಕೆ ಕಂಡಿದ್ದು ಹಬ್ಬಕ್ಕೆ ಸ್ವಲ್ಪನಾದ್ರೂ ಖರೀದಿ ಮಾಡಬಹುದು ಎಂಬ ಆಸೆ ಗ್ರಾಹಕರಲ್ಲಿ ಹುಟ್ಟಿದೆ. ಅದರಲ್ಲೂ ಮದುವೆ ಸೀಸನ್, ಹೀಗಾಗಿ ಬಂಗಾರ ಬೆಳ್ಳಿ ಖರೀದಿ ಜೋರಾಗೇ ಇದೆ. ಚಿನ್ನ ಬೆಳ್ಳಿ ದರ ಇತ್ತೀಚಿನ ದಿನಗಳಲ್ಲಿ ಆಕಾಶಕ್ಕೆ ತಲುಪುತ್ತಿದೆ. ಬಂಗಾರ ಬೆಳ್ಳಿ ಖರೀದಿ ಮಾಡುವುದು ಎಲ್ಲರಿಗೂ ಕಷ್ಟವಾಗಿ ಬಿಟ್ಟಿದೆ. ಕಳೆದ ವಾರ ಒಂದು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ಬೆಲೆ ಒಂಬತ್ತು ಸಾವಿರ ತಲುಪಿತ್ತು. ಆತ ಬೆಳ್ಳಿಯೂ ಕೂಡ ಲಕ್ಷದ ಗಡಿದಾಟಿ ಹೋಗಿದೆ. ಈ ಪಾಟಿ ಏರಿಕೆ ಗ್ರಾಹಕರನ್ನ ಮಂಕಾಗಿಸಿರುವುದಂತೂ ನಿಜ. ಹಾಗಾದರೆ ಈ ದಿನ ಚಿನ್ನ ಹಾಗೂ ಬೆಳ್ಳಿ ಬೆಲೆಯಲ್ಲಿ ಎಷ್ಟು ಕಡಿಮೆ ಮಾಡಲಾಗಿದೆ ಎಂದು ಈ ವರದಿಯಲ್ಲಿ ಕಂಪ್ಲೀಟ್ ಆಗಿ ತಿಳಿಯೋಣ. ಹೌದು, ಇಂದು ಚಿನ್ನದ ಬೆಲೆ ಇಳಿಕೆಯಾಗಿದ್ದು ಬೆಳ್ಳಿಯ ದರವೂ ಕೂಡ ಕಡಿಮೆಯಾಗಿದೆ. ಮದುವೆ ಸೀಸನ್ ಹತ್ತಿರವಿರುವಾಗ ಬಜೆಟ್ನಲ್ಲಿ ಚಿನ್ನ ಖರೀದಿಸಲು ಇದು ಸಕಾಲ ಎನ್ನಬಹುದು. ವೀಕೆಂಡ್ ಬಂದ್ರೆ ಸಾಕು ಶಾಪಿಂಗ್ ಮಾಡೋದು ಹಲವರ ಅಭ್ಯಾಸ. ಚಿನ್ನದ ಬೆಲೆ ಗಗನಕ್ಕೇರುತ್ತಿರುವ ಈ ಸಂದರ್ಭದಲ್ಲಿ ಇಂದು ದರ ಇಳಿಕೆಯಾಗಿದೆ. ಚಿನ್ನದ ಜೊತೆ ಜೊತೆಯಲ್ಲಿ ಬೆಳ್ಳಿ ದರವೂ ಕೂಡ ಕಡಿಮೆಯಾಗಿದೆ. ಸಂಬಳದ ಮೊದಲ ವೀಕೆಂಡ್ ಇದಾಗಿದ್ದು ಚಿನ್ನವನ್ನ ಮನೆಗೆ ಬರಮಾಡಿಕೊಳ್ಳಿ, ಮತ್ತ್ಯಾಕೆ ತಡ? ಹಾಗಾದ್ರೆ ಇಂದಿನ ಬೆಳ್ಳಿ ಹಾಗೂ ಚಿನ್ನದ ಬೆಲೆಯನ್ನ ಇಲ್ಲಿ ಗಮನಿಸೋಣ. ಈಗ ದೇಶದಲ್ಲಿ ಇಂದು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆಗೆ ಅಂದ್ರೆ ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಮುನ್ನೂರ ತೊಂಬತ್ತ ಒಂಬತ್ತು ರೂಪಾಯಿ ಕೊಟ್ಟು ಖರೀದಿಸಬೇಕಾಗಿದೆ. ಅದರಂತೆ ಎಂಟು ಗ್ರಾಂ ಚಿನ್ನಕ್ಕೆ ಅರವತ್ತೇಳು ಸಾವಿರದ ನೂರ ತೊಂಬತ್ತ ಎರಡು ರೂಪಾಯಿಗಳನ್ನ ನೀಡಬೇಕಾಗಿದೆ. ಜೊತೆಗೆ ಹತ್ತು ಗ್ರಾಂ ಚಿನ್ನಕ್ಕೆ ಎಂಬತ್ಮೂರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಆಗಿದ್ದು, ನೂರು ಗ್ರಾಂ ಚಿನ್ನಕ್ಕೆ ಎಂಟು ಲಕ್ಷ ಮೂವತ್ತ ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿಯನ್ನ ಕೊಟ್ಟು ಚಿನ್ನವನ್ನ ಖರೀದಿಸಬೇಕಾಗಿದೆ. ಅದರಂತೆ ದೇಶದಲ್ಲಿ ಇಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆಗೆ ಒಂದು ಗ್ರಾಂ ಚಿನ್ನಕ್ಕೆ ಒಂಬತ್ತು ಸಾವಿರದ ನೂರ ಅರವತ್ಮೂರು ರೂಪಾಯಿ ಆಗಿದ್ರೆ, ಎಂಟು ಗ್ರಾಂ ಚಿನ್ನಕ್ಕೆ ಎಪ್ಪತ್ಮೂರು ಸಾವಿರದ ಮುನ್ನೂರ ನಾಲ್ಕು ರೂಪಾಯಿ ಕೊಟ್ಟು ಚಿನ್ನವನ್ನ ಖರೀದಿಸಬೇಕಾಗಿದೆ. ಹಾಗೆ ಹತ್ತು ಗ್ರಾಂ ಚಿನ್ನಕ್ಕೆ ತೊಂಬತ್ತೊಂದು ಸಾವಿರದ ಆರ್ನೂರ ಮೂವತ್ತು ರೂಪಾಯಿ ಕೊಡಬೇಕಾಗಿದೆ. ಅದರಂತೆ ನೂರು ಗ್ರಾಂ ಚಿನ್ನಕ್ಕೆ ಒಂಬತ್ತು ಲಕ್ಷದ ಹದಿನಾರು ಸಾವಿರದ ಮುನ್ನೂರು ರೂಪಾಯಿಯನ್ನ ಕೊಟ್ಟು ನಿಮಗಿಷ್ಟದ ಆಭರಣಗಳನ್ನ ಖರೀದಿ ಮಾಡಿಕೊಳ್ಳಬೇಕಾಗಿದೆ. ಇದು ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿದ್ರೆ ಹತ್ತು ಗ್ರಾಂ ಇಪ್ಪತ್ತ ಎರಡು ಕ್ಯಾರೆಟ್ ಚಿನ್ನದ ಬೆಲೆ ಹೇಗಿದೆ. ಚೆನ್ನೈನಲ್ಲಿ ಎಂಬತ್ಮೂರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ, ಮುಂಬೈನಲ್ಲಿ ಎಂಬತ್ಮೂರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಹಾಗೂ ದೆಹಲಿಯಲ್ಲಿ ಎಂಬತ್ನಾಲ್ಕು ಸಾವಿರದ ನೂರ ನಲವತ್ತು ರೂಪಾಯಿ ಮತ್ತು ಕೋಲ್ಕತ್ತಾದಲ್ಲಿ ಎಂಬತ್ಮೂರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಹಾಗೂ ಹೈದರಾಬಾದ್ನಲ್ಲಿ ಎಂಬತ್ಮೂರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ, ಅಲ್ಲದೆ ಪುಣೆಯಲ್ಲಿ ಎಂಬತ್ಮೂರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗಳನ್ನ ಕೊಟ್ಟು ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನವನ್ನ ಖರೀದಿ ಮಾಡಬಹುದಾಗಿದೆ. ಅದರಂತೆ ಇನ್ನು ನಮ್ಮ ಬೆಂಗಳೂರಿನಲ್ಲಿ ನೋಡ್ಬೇಕಂದ್ರೆ ಹತ್ತು ಗ್ರಾಂ ಇಪ್ಪತ್ತ ಎರಡು ಕ್ಯಾರೆಟ್ ಚಿನ್ನದ ಬೆಲೆಯು ಎಂಬತ್ಮೂರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಆಗಿದೆ. ಇನ್ನು ಚಿನ್ನ ಪ್ರಿಯರಿಗೆ ಇಲ್ಲಿ ಮಹತ್ವದ ಅಪ್ಡೇಟ್ ಇಲ್ಲಿದೆ. ಇಂದು ದೇಶದಲ್ಲಿ ಚಿನ್ನದ ಜೊತೆ ಬೆಳ್ಳಿಯ ದರದಲ್ಲಿಯೂ ಕೂಡ ಇಳಿಕೆಯಾಗಿದೆ. ಹತ್ತು ಗ್ರಾಂ ಬೆಳ್ಳಿಗೆ ಒಂಬೈನೂರ ಎಂಬತ್ತ ಒಂಬತ್ತು ರೂಪಾಯಿ ಆಗಿದ್ರೆ ನೂರು ಗ್ರಾಂ ಬೆಳ್ಳಿಗೆ ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿಯನ್ನ ಕೊಟ್ಟು ಬೆಳ್ಳಿ ವಸ್ತುಗಳನ್ನ ಖರೀದಿಸಬಹುದಾಗಿದೆ.
ಅದರಂತೆ ಸಾವಿರ ಗ್ರಾಂ ಬೆಳ್ಳಿಗೆ ತೊಂಬತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿಗಳನ್ನ ಕೊಟ್ಟು ನಿಮಗಿಷ್ಟದ ಬೆಳ್ಳಿ ಆಭರಣಗಳನ್ನ ಖರೀದಿಸಿಕೊಳ್ಳಬಹುದಾಗಿದೆ. ಈ ಮೂಲಕ ಇಂದು ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನೂರು ರೂಪಾಯಿಗಳಷ್ಟು ಇಳಿಕೆಯಾಗಿದೆ. ಹಾಗೆ ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ನೂರು ರೂಪಾಯಿ ಇಳಿಕೆಯಾಗಿದೆ. ಹೀಗಾಗಿ ಚಿನ್ನ ಮತ್ತು ಬೆಳ್ಳಿ ಖರೀದಿಸಲು ಇಂದು ಒಳ್ಳೆಯ ದಿನವಾಗಿದೆ ಎನ್ನಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.